Hello friends, welcome to my channel. Soya chunk ಹಾಕಿ ಪಲಾವ್ನ ಹೇಗೆ ಮಾಡೋದು ಅಂತ ನೋಡೋಣ. ಯಾಕಂದರೆ ಇದು ಶ್ರಾವಣ ಅಲ್ವಾ, ಮಾಮೂಲಿಯಾಗಿ ನಾನ್ ವೆಜ್ ಯಾರೂ ತಿಂದಿರಲ್ಲ, ಆದರೆ ಮಿಸ್ ಮಾಡ್ಕೊತಾ ಇರ್ತೀರಲ್ವ ಅಂತ ನಾನು ಈ ಪಲಾವ್ನ ಮಾಡಿದ್ದೀನಿ. ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ ಹಾಕಿ ಒಂದು ಏಲಕ್ಕಿನ ಸೇರಿಸ್ಕೊಳ್ಳಿ, ಯಾಕಂದರೆ ಫ್ಲೇವರಿಗೆ. ಒಂದು ಏಲಕ್ಕಿ ಹಾಕಾದ್ಮೇಲೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತರಕಾರಿ ನಾನು ಕ್ಯಾರೆಟು, ಆಲೂಗೆಡ್ಡೆ, ಕಾಳು, ಆಮೇಲೆ ಬೀನ್ಸ್ನ ತಗೊಂಡಿದ್ದೀನಿ. ನೀವು ಇನ್ನೂ ಬೇಕಾದ್ರೆ ತರಕಾರಿನ ಆ್ಯಡ್ ಮಾಡ್ಕೋಬೋದು. ತರಕಾರಿ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗೇ ಇರುತ್ತೆ. ಇನ್ನೂ ಅಂದರೆ ನವಿಲುಕೋಸು, ಬೀಟ್ರೂಟು ಹಾಕ್ತಾರೆ. ಇನ್ನು ಸುಮಾರು ಥರ ತರಕಾರಿನ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟಾಗೇ ಇರುತ್ತೆ. ನಮ್ಮ ಮನೇಲಿ ಇದ್ದಿದ್ದು ಇವು ಮೂರೇ ತರಕಾರಿ, ಮೂರ್ನಾಲ್ಕು ತರಕಾರಿ ಇತ್ತು, ಅದನ್ನು ಹಾಕಿ ಪಲಾವ್ ಮಾಡ್ತಾ ಮಾಡೋಣ ಅಂತ ಮಾಡ್ತಿದ್ದೆ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು, ಯಾಕಂದರೆ ತರಕಾರಿ ಬೇಯಬೇಕಾದ್ರೆ ಅದರೊಳಗೆ ಉಪ್ಪು ಒಂದು ಸ್ವಲ್ಪ ಹೋದರೆ ಚೆನ್ನಾಗಿರುತ್ತಲ್ವ ಅದಕ್ಕೆ. ಆಮೇಲೆ ಅದ್ರ ಮೇಲೆ ಟೊಮೊಟೊನ ಆ್ಯಡ್ ಮಾಡ್ಕೊತಿದ್ದೀನಿ. ಟೊಮೊಟೊ ನಾನು ತಕ್ಷಣ ಕಲಸೋದಿಲ್ಲ, ಯಾಕಂದರೆ ಅದು ಕುಕ್ಕರ್ ಮುಚ್ಚಿ, ಕುಕ್ಕರ್ ಅಂದರೆ ಫುಲ್ ಲಿಡ್ ಫುಲ್ ಮುಚ್ಚಲ್ಲ, ಹಾಗೆ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸಿದರೆ ಸ್ವಲ್ಪ ಮೆತ್ತಗಾದ್ಮೇಲೆ ಕಲಸಿದ್ರೆ ಆಮೇಲೆ ಇಡೀ ಇಡೀ ಬಾಯಿಗೆ ಸಿಗೋದಿಲ್ಲ ಅಂತ ಹೇಳಿಬಿಟ್ಟು ಟೊಮೊಟೊ ಹಾಕಿ ಒಂದೆರಡು ನಿಮಿಷ ಹಾಗೆ ಕುಕ್ಕರ್ನ ಮುಚ್ಚಿರ್ತೀನಿ. ಈಗ ನಾನು ಅಕ್ಕಿ ತಗೊಂಡಿದ್ದೀನಿ. ಒಂದೂವರೆ ಗ್ಲಾಸಷ್ಟು ಅಕ್ಕಿ ತಗೊಂಡು ತೊಳೆದು ಒಂದು ಸೈಡಲ್ಲಿ ಇಟ್ಕೊತೀನಿ, ಯಾಕಂದರೆ ಒಂದು ಸ್ವಲ್ಪ ಅಕ್ಕಿ ನೆನಿಲಿ ಅಂತ. ನೆನೆದ್ರೆ ಅನ್ನ ಬಿಡಿ ಬಿಡಿಯಾಗೆ ಸಾಫ್ಟಾಗೆ ಬರುತ್ತೆ, ಅಂಟೋದಿಲ್ಲ ಅದಕ್ಕೆ. ನೋಡಿ, ಟೊಮೊಟೊನ ಚೆನ್ನಾಗೆ ಫ್ರೈ ಮಾಡಿದ್ದೀನಿ. ಎಲ್ಲ ತರಕಾರಿಗೂ ಒಂದು ಮಿಕ್ಸ್ ಕೊಟ್ಟು ಅದಕ್ಕೆ ಅರಶಿನ ಪುಡಿ ಸ್ವಲ್ಪ, ಅಚ್ಚ ಸಾಂಬಾರದ ಪುಡಿ ಒಂದು ಅರ್ಧ ಸ್ಪೂನ್ ಹಾಕಿ, ಜಾಸ್ತಿ ಹಾಕಬೇಡಿ, ಇದನ್ನು ಅರ್ಧ ಸ್ಪೂನ್ ಅಷ್ಟೇ ಹಾಕಿ. ಆಪ್ಷನಲ್ಲಿ ಇದನ್ನು ಹಾಕೋದಾದರೆ ಹಾಕ್ಬೋದು, ಬಿಡೋದಾದ್ರೆ ಬಿಡ್ಬೋದು. ಅದಕ್ಕೆ ಸೋಯಾ ಚಂಕ್ನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಫುಲ್ ಹಿಂಡಿ ಹಾಕ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅನಂತರ ಮಸಾಲೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮಸಾಲೆಗೆ ಏನೇನು ಹಾಕಿದ್ದೀನಿ ಅಂದರೆ, ಒಂದು ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಈರುಳ್ಳಿ ಒಂದೂವರೆ ಲೋಟ ಅಕ್ಕಿ ಅಂದರೆ ಈರುಳ್ಳಿ ರುಬ್ಬೋದಕ್ಕೆ ಒಂದು ಚಿಕ್ಕದಾದರೆ ಎರಡು, ಚಿ ದೊಡ್ಡದಾದರೆ ಒಂದು ಈರುಳ್ಳಿ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಖಾರ ಎಷ್ಟಿದೆ ಅಂತ ಗೊತ್ತಿದ್ದರೆ ಒಳ್ಳೆಯದು, ತುಂಬ ಖಾರ ಆದರೆ ಚೆನ್ನಾಗಿರೋದಿಲ್ಲ. ಮೆಣಸಿನ್ಕಾಯಿ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಒಂದು ನಾಲ್ಕು, ಇಷ್ಟನ್ನು ಹಾಕಿ ರುಬ್ಕೊಬೇಕು. ರುಬ್ಬಿರೋ ಮಸಾಲೆನ ಹಾಕಿ ಅದಕ್ಕೆ ನಾನು ಒಂದೂವರೆ ಗ್ಲಾಸಷ್ಟು ಅಕ್ಕಿ ತಗೊಂಡಿದ್ನಲ್ಲ, ಅದೇ ಗ್ಲಾಸಲ್ಲಿ ಮೂರು ಗ್ಲಾಸ್ ನೀರನ್ನು ಹಾಕಬೇಕು. ನಾವೆಷ್ಟು ಅಕ್ಕಿ ತಗೊಂಡಿರ್ತೀವಿ ಅದ್ರ ಡಬಲ್ ನೀರನ್ನ ಹಾಕ್ಕೋಬೇಕು. ಒಂದು ಕುದಿ ಬಂದಮೇಲೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಕಲಿಸ್ಬಿಟ್ಟು ಅಕ್ಕಿ ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದರಲ್ಲಿರೋ ಅಕ್ಕಿಲಿರೋ ನೀರನ್ನು ಹಾಕ್ಕೊತಿಲ್ಲ, ಬರೀ ಅಕ್ಕಿನ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ನೀರು ಹಾಕಿರ್ತೀವಲ್ಲ ಕರೆಕ್ಟಾಗೆ, ಅದಕ್ಕೆ ಮಿಕ್ಸ್ ಮಾಡಿ. ಈಗ ಪುದೀನನ ಸೇರಿಸ್ಕೊಳ್ಳಿ. ಇದ್ರ ಜೊತೆ ಮೆಂತ್ಯ ಸೊಪ್ಪಿದ್ರೂ ಕೂಡ ಒಂದು ಸ್ವಲ್ಪ ಸೇರಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಪುದೀನನ ಮಾತ್ರ ಹಾಕ್ತಾಯಿದ್ದೀನಿ. ಕುಕ್ಕರ್ ಮುಚ್ಚಿ ಎರಡು ವಿಷಲ್ ಹೊಡಿಸ್ಬೇಕು. ಎರಡು ವಿಷಲ್ ಆದಮೇಲೆ veg pulao is ready. Soya chunk ಹಾಕಿರೋದು. ಯಾರ್ಯಾರು ನಾನ್ ವೆಜ್ ಮಿಕ್ಸ್ ಮಾಡ್ಕೊತಿದ್ದೀರಾ ಸೋಯಾ ಚಂಕ್ನ ಚೆನ್ನಾಗಿ ತಿನ್ಬೋದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ನನಗೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you for watching.